ಐಗಿರಿ ನಂದಿನಿ ನಂದಿತ ಮೇದಿನಿ ವಿಶ್ವವಿನೋದಿನಿ ನಂದನುತೆ ಗಿರಿವರವಿಂದ್ಯ ಶಿರೋದಿನಿ ವಾಸಿನಿ ವಿಷ್ಣು ವಿಲಾಸಿನಿ ಜಿಷ್ಣುನುತೆ ಭಗವತಿ ಹೇಷಿತಿ ಕಂಠ ಕುಟುಂಬಿನಿ ಭೂರಿ ಕುಟುಂಬಿನಿ ಭೂರಿ ಕೃತೆ ಜಯ ಜಯ ಹೇ ಮಹಿಷಾಸುರಮರ್ದಿನಿ ರಮ್ಯಕಪರ್ದಿನಿ ಶೈಲಸುತೆ.
ನಾರಾವಿಯ ಸೂರ್ಯನಾರಾಯಣ ದೇವಸ್ಥಾನದಲ್ಲಿ ಇನ್ನು ಡಿಸೆಂಬರ್ 22ರಿಂದ ಚಂಡಿಕಾ ಯಾಗ ನಡೆಯಲಿದೆ. ಇದಕ್ಕೋಸ್ಕರ ಇವತ್ತು ಡಿಸೆಂಬರ್ 8ರಂದು ಚಪ್ಪರ ಪೂಜೆ ಕೂಡ ನೆರವೇರಿತು. ಇದರ ಬಗ್ಗೆ ಮಾತಾಡೋಕೆ ನಮ್ಮ ಜೊತೆ ಇದ್ದಾರೆ. ಇಲ್ಲಿ ಮೊದಲಾಗಿ ಕೇಳಿರುವಂತಹ ಈ ಸೂರ್ಯನಾರಾಯಣ ದೇವಸ್ಥಾನ ಎಷ್ಟು ವರ್ಷಗಳ ಹಿಂದಿನ ದೇವಸ್ಥಾನ, ಇದರ ಬಗ್ಗೆ ಸ್ವಲ್ಪ ಜನರಿಗೆ ಹೇಳಿದ್ದಾರೆ.
ಶ್ರೀ ಗುರುಭ್ಯೋ ನಮಃ. ಶ್ರೀ ಸೂರ್ಯನಾರಾಯಣ ನಮಃ. ಶ್ರೀ ದುರ್ಗಾ ಪರಮೇಶ್ವರಿ ನಮಃ. ನಮ್ಮ ನಾರಾವಿಯಲ್ಲಿ ಶ್ರೀ ಸೂರ್ಯನಾರಾಯಣ ದೇವಸ್ಥಾನ ಶತಮಾನಗಳಿಂದ, ತುಂಬ ಒಂದು 13ನೇ ಶತಮಾನದಿಂದಲೇ ಈ ದೇವಸ್ಥಾನದ ಐತಿಹ್ಯದ ಬಗ್ಗೆ ನಮಗೆ ಪುರಾಣದ ಕುರುಹುಗಳು ಉಂಟು, ಪುರಾಣದ ದಾಖಲೆಗಳು ಉಂಟು. ಮುಖ್ಯವಾಗಿ ಇಲ್ಲಿ ಸೂರ್ಯನಾರಾಯಣ ದೇವರೇ ಅಧಿದೇವತೆಯಾಗಿ, ಮುಖ್ಯ ದೇವತೆಯಾಗಿ ಇಲ್ಲಿ ಪೂಜೆ ಆಗ್ತಿರುವಂಥದ್ದು. ಇಂಥ ಒಂದು ವಿಶೇಷತೆ ಉತ್ತರ ಪ್ರದೇಶದ ನಮ್ಮ ಉತ್ತರ ಭಾರತದ ಕೋಣಾರ್ಕ ಬಿಟ್ಟರೆ ಮತ್ತೆ ಇಲ್ಲಿ ಅಂದರೆ ಬೇರೆ ಪರಿವಾರ ದೇವತೆಗಳು ಇದ್ದು ಸೂರ್ಯನಾರಾಯಣ ದೇವಸ್ಥಾನ ಇರುವುದು ಉಂಟು. ಆದರೆ ಮುಖ್ಯವಾಗಿ ಸೂರ್ಯನಾರಾಯಣ ದೇವರೇ ಮುಖ್ಯ ದೇವರಾಗಿ ಮತ್ತು ಇಲ್ಲಿ ಇದಾಗುವಂಥದ್ದು ಕೋಣಾರ್ಕ ಬಿಟ್ಟರೆ ಇಲ್ಲೇ ಒಂದು ವಿಶೇಷತೆ. ಇಲ್ಲಿಯ ಸೂರ್ಯನಾರಾಯಣ ದೇವಸ್ಥಾನದಲ್ಲಿ ನಮ್ಮ ಸೂರ್ಯನಾರಾಯಣ ದೇವರು ಮೊದಲಿಗೆ ಈ ರಮಾದೇವಿ ಅನ್ನೋ ಒಬ್ಬರು ಮಹಾ ಒಂದು ಅರಸರ ತಾಯಿದ್ರು. ಅವರು ಸೂರ್ಯನಾರಾಯಣ ದೇವರ ಪೂಜೆಯನ್ನು ಮಾಡದೆ ಉಪಹಾರ ಸೇವಿಸ್ತಿರಲಿಲ್ಲ. ಸೊ ಅಂಥ ಸಮಯದಲ್ಲಿ ದಟ್ಟ ಮೋಡ ಕವಿದ ಸಮಯದಲ್ಲಿ ಸೂರ್ಯನಾರಾಯಣ ದೇವರ ಪೂಜೆಯನ್ನು ದರ್ಶನ ಆಗದೆ ಉಪಹಾರ ಸೇವಿಸುವುದಿಲ್ಲ ಅನ್ನೋ ಒಂದು 2-3 ದಿನಗಳು ಕಳೆದಾಗ ನಾ ರವಿ, ದೇವರೇ ರವಿ ಅಂತ ಹೇಳಿದ್ರೆ ಸೂರ್ಯ ಇಲ್ಲ ಅಂತಾಗ ನಾರಾವಿ ಅಂತ ಒಂದು ಹೆಸರು ಬಂತು ಅಂತ ಒಂದು ಪ್ರತೀತಿ. ಅವರ ನಂತರ ಅವರ ಕನಸಿನಲ್ಲಿ ಬಂದು ಈ ದೇವಸ್ಥಾನದಲ್ಲಿ ಇಲ್ಲಿ ಸೂರ್ಯನಾರಾಯಣ ದೇವರ ಒಂದು ಮೂರ್ತಿ ಉಂಟು, ಅದನ್ನು ಪ್ರತಿಷ್ಠಾಪನೆ ಮಾಡಿ ತನ್ಮೂಲಕ ಲೋಕ ಕಲ್ಯಾಣ ಆಗ್ತದೆ ಅನ್ನೋ ಒಂದು ಇದರ ನಂತರ ಇಲ್ಲಿ ಸೂರ್ಯನ ದೇವಸ್ಥಾನ ಆರಂಭವಾಯಿತು. ಆನಂತರ ಬೇರೆ ಬೇರೆ ರೀತಿಯ ಐತಿಹ್ಯಗಳುಂಟು. ಅದು ಮೊದಲಿಗೆ ಪಶ್ಚಿಮಾಭಿಮುಖವಿತ್ತು, ಆನಂತರ ಪೂರ್ವಾಭಿಮುಖವಾಗಿತ್ತು. ಅಲ್ಲಿ ಸೂರ್ಯನ ಕಿರಣ ಮತ್ತು ದೇವರ ಒಂದಕ್ಕೊಂದು ಘರ್ಷಣೆ ಆದಾಗ ಎದುರಿನ ಭಾಗದಲ್ಲಿ ಬೆಂಕಿ ಉದ್ಭವ ಆಗ್ತಿತ್ತು ಆ ಒಂದು ಅಷ್ಟೊಂದು ತೀವ್ರತೆಯಿಂದಾಗಿ. ಅದನ್ನೆಲ್ಲವನ್ನು ಸಮದೂಗಿಸಲಿಕ್ಕಾಗಿ ನಂತರ ತಂತ್ರಿ ವರ್ಗದವರು ಅದನ್ನು ಪಶ್ಚಿಮಾಭಿಮುಖವಾಗಿ ಮಾಡಿದ್ರು ಅಂತ ಇದೆಲ್ಲ ಐತಿಹ್ಯಗಳು ಉಂಟು. ಅಂತ ಒಂದು ವಿಶೇಷವಾದಂಥ ಕಾರಣಿಕವಾದಂಥ ಕ್ಷೇತ್ರ ಇದು. ಇಲ್ಲಿಯ ಕ್ಷೇತ್ರದ ನಮ್ಮ ಊರಿನ ಸಂಬಂಧಪಟ್ಟದ್ದು ಈ ಪರಸ್ಪರ ಯುವಕ ಮಂಡಲದವರು ಈ ಸಲ ಅವರ 20ನೇ ವರ್ಷದ ವಾರ್ಷಿಕೋತ್ಸವವನ್ನು ಒಂದು ಸ್ಮರಣೀಯವಾಗಬೇಕು ಅನ್ನೋ ಒಂದು ಮಹದಾದ ಉದ್ದೇಶದಿಂದ, ಜೊತೆಗೆ ರಾಜಕೀಯವಾಗಲಿ ಜಾತಿ ರಾಜಕೀಯವಾಗಲಿ ಯಾವುದು ಬರದೆ ಎಲ್ಲರೂ ಒಂದು ಒಮ್ಮತದಿಂದ ಈಗಿನ ವರ್ತಮಾನ ಪರಿಸ್ಥಿತಿ ಇದು ಒಂದು ಈಗ ಆಗಲೇಬೇಕಾದಂತೂ ಕೂಡ. ಹಾಗೆ ಹಿಂದೂಗಳನ್ನೆಲ್ಲ ಒಂದು ಒಟ್ಟಿಗೆ ಮಾಡಬೇಕು ಅನ್ನೋ ಒಂದು ಮಹದ ಉದ್ದೇಶದಿಂದ ಯಾವುದೇ ಒಂದು ಸ್ವಾರ್ಥ ಇಲ್ಲದೆ, ಯಾವುದೇ ಒಂದು ರಾಜಕೀಯ ಲೇಪ ಇಲ್ಲದೆ, ಯಾವುದೇ ಒಂದು ಜಾತಿ ವೈಷಮ್ಯ ಇಲ್ಲದೆ ಎಲ್ಲರನ್ನ ಒಂದು ಒಟ್ಟು ಸೇರಿಸಿ ಅನ್ನೋ ಒಂದು ಮಹದ ಒಂದು ಉದ್ದೇಶದಿಂದ ಪರಸ್ಪರ ಯುವಕ ಮಂಡಲದವರು ಇದನ್ನು ಹಮ್ಮಿಕೊಂಡಿದ್ದಾರೆ ಲೋಕ ಕಲ್ಯಾಣಾರ್ಥವಾಗಿ. ಎಲ್ಲರೂ ಇದರಲ್ಲಿ ಒಂದು ತಮ್ಮದೇ ಒಂದು ಪೂಜೆ ಅಂತೇಳಿ ಎಲ್ಲರೂ ಇದರಲ್ಲಿ ತೊಡಗಿಸಿಕೊಂಡ್ರೆ ಲೋಕ ಕಲ್ಯಾಣವು ನಮ್ಮ ದೇವಸ್ಥಾನದ ಜಾತ್ರೆ ಅಂತಲ್ಲ, ನಮ್ಮ ದೇವಸ್ಥಾನಕ್ಕೆ ಸಂಬಂಧಪಟ್ಟ ಎಲ್ಲ ಮಾಗಣೆಯವರು ಕೂಡ ಇಲ್ಲಿ ಬಂದು ತಮ್ಮದೇ ಪೂಜೆ ಅಂತ ಒಂದು ಇದು ಮಾಡಬೇಕು ಅಂತ ನಮ್ಮೆಲ್ಲರ ಒಂದು ಉದ್ದೇಶ, ಆಸೆ ಕೂಡ.
ಇದೀಗ ಹಿರಿಯರು ಈ ಸೂರ್ಯನಾರಾಯಣ ದೇವಸ್ಥಾನದ ಈ ವಸಂತ್ ಭಟ್ ಇದ್ದಾರೆ, ಅವ್ರ ಜೊತೆ ಮಾತಾಡೋಣ.
ವಸಂತ ಭಟ್
ಸರ್, ನೀವು ಈ ದೇವಸ್ಥಾನದಲ್ಲಿ ತುಂಬಾ ವರ್ಷಗಳಿಂದ ಸೇವೆ ಮಾಡ್ತಾ ಇರುವಂತವರು. ಈಗ ಇಲ್ಲಿ ಚಂಡಿಕಾ ಯಾಗ ಆಗ್ತಾ ಇದೆ, ಅದು ಕೂಡ ಮಹಾ ಚಂಡಿಕಾ ಯಾಗ. ಸೊ ಇದೆಲ್ಲ ಕಾರ್ಯಕ್ರಮ ನೋಡಿದಾಗ ನಿಮ್ಗೆ ಎಷ್ಟು ಖುಷಿ ಕೊಡ್ತಾ ಇದೆ?
ನಮಗೆ ಊರಿನವರಿಗೆ, ಅದರಲ್ಲೂ ನನ್ನಂಥ ಭಗವದ್ಭಕ್ತನಿಗೆ ಬಹಳ ಸಂತೋಷದ ವಿಷಯ. ನಾನು ಬಹಳ ಖುಷಿ ಪಡ್ತೇನೆ. ಯಾಕೆ ಖುಷಿ ಪಡ್ತೇನೆ ಅಂತ ಹೇಳಿದರೆ, ಇಡೀ ಹಿಂದೂ ಸಮಾಜವನ್ನು ಒಟ್ಟುಗೂಡಿಸಿ ನಮ್ಮ ಯುವಕರು ಇಂಥ ಒಳ್ಳೆ ಕಾರ್ಯಕ್ರಮವನ್ನು ಮಾಡ್ತಿದ್ದಾರೆ ಅಂತ ಹೇಳುವ ಒಂದು ಬಹಳ ಸಂತೋಷ ಉಂಟು ಒಂದನೇದಾಗಿ. ಮತ್ತು ಎರಡನೇದಾಗಿ, ಇಂಥದ್ದು ಕಾರ್ಯಕ್ರಮಗಳು ನಡೆದರೆ ಮುಂದಿನ ಪೀಳಿಗೆಗೆ ಮಕ್ಕಳಿಗೆ ನಾವು ಒಂದು ಒಳ್ಳೆಯ ದಾರಿಯನ್ನು ತೋರಿಸಿದಂತಾಗ್ತದೆ. ಇಂಥ ಕಾರ್ಯಕ್ರಮಗಳು ಯುವಕರು ನಮ್ಮ ಹಿಂದೂ ಸಮಾಜದವರು ಒಟ್ಟು ಸೇರಿಕೊಂಡು ಇಂಥ ಕಾರ್ಯಕ್ರಮಗಳು ನಡೀತಾ ಇರ್ಬೇಕಂತೇಳಿ ನಾನು ಆಶಿಸ್ತೇನೆ.
ಸೊ ಇನ್ನು ಡಿಸೆಂಬರ್ 22ರಿಂದ ಶುರುವಾಗುತ್ತೆ. ಏನೆಲ್ಲ ಕಾರ್ಯಕ್ರಮ ಇದೆ?
ಯಾವಾಗ?
22ರಿಂದ ಅವತ್ತು ಚಂಡಿಕಾ ಯಾಗ.
ಅವತ್ತು
ಆವತ್ತು ಇಲ್ಲಿ ಚಂಡಿಕಾ ಯಾಗ ಬೆಳಗ್ಗಿಂದ, ಮತ್ತು
ಬೆಳಿಗ್ಗೆಯಿಂದ ಶಿವದೂತಗಳು ಮಧ್ಯಾಹ್ನ
ಶಿವದೂತ ನಾಟಕ, ವಿವಿಧ ಮನೋರಂಜನೆ ಹಾಗೂ ಎಲ್ಲ ಊರಿನ ಮಕ್ಕಳಿಗೆ ಎಲ್ಲ ಪಾರ್ಟಿಸಿಪೇಟ್ ಮಾಡುವಂಥದ್ದು, ಮನೋರಂಜನಾ ಕಾರ್ಯಕ್ರಮಗಳು, ತುಂಬ ಕಾರ್ಯಕ್ರಮಗಳನ್ನು ಯುವಕರು ಇಟ್ಕೊಂಡಿದ್ದಾರೆ. ಇದು ಬಹಳ ಸಂತೋಷದ ವಿಷಯ.
ಪರಸ್ಪರ ಯುವಕ ಮಂಡಲದ ಗೌರವಾಧ್ಯಕ್ಷರಾದಂತಹ ಜಗದೀಶ್ ಇದರ ಜೊತೆ ಮಾತಾಡೋಣ. ಸರ್, ನಿಮ್ಮ ನೇತೃತ್ವದಲ್ಲಿ ಅದೇ ಹೇಳಿದ್ರು, ನಿಮ್ಮ ಪರಸ್ಪರ ಯುವಕ ಮಂಡಲ 20 ವರ್ಷ ಪೂರೈಸ್ತಾ ಇದೆ. ಆ ಒಂದು ಹಿನ್ನೆಲೆಯಲ್ಲಿ ನೀವು ಇಂಥ ಒಂದು ಮಹತ್ ಕಾರ್ಯವನ್ನು ಮಾಡ್ತಾ ಇದ್ದೀರಾ. ಸೊ ಈ ತರ ಪೂಜೆ ಮಾಡೋದು ನಿಮ್ಮ ಯುವಕ ಮಂಡಲದ ಜೊತೆ ಎಲ್ಲರ ಜೊತೆ ಸೇರ್ತಾ ಇದ್ದಾರೆ, ಎಷ್ಟು ಖುಷಿ ಆಗ್ತದೆ?
ಸೂರ್ಯನಾರಾಯಣ ದೇವರ ಹಾಗೂ ಮಹಾತಾಯಿಯ ಆಶೀರ್ವಾದದಿಂದ ಒಂದು ಸಂಕಲ್ಪ ನೆರವೇರುವಂಥ ಸುಸಂದರ್ಭ ಬಂದಿದೆ. ಈಗ ನಮ್ಮ ಯುವಕರು 20 ವರ್ಷಗಳಿಂದ ಪ್ರತಿ ವರ್ಷ ಒಂದೊಂದು ವಿನೂತನವಾದ ಕಾರ್ಯಕ್ರಮವನ್ನು ಮಾಡಿ ಯಶಸ್ವಿಯಾಗಿದ್ದಾರೆ. ಇದು ರಕ್ತದಾನ ಶಿಬಿರ ಇರ್ಬೋದು, ಅಸಹಾಯಕರಿಗೆ ಏನಾದರೂ ಸಹಾಯ ಮಾಡುವಂಥ ಒಂದು ಕಾರ್ಯಕ್ರಮ ಇರ್ಬೋದು, ಎಲ್ಲ ಕಾರ್ಯಕ್ರಮ ಅಚ್ಚುಕಟ್ಟಾಗಿ ನಿರ್ವಹಿಸಿದ್ದಾರೆ. ಹಾಗೆ ಈ ವರ್ಷ 20ನೇ ವರ್ಷ ಪೂರೈಸಿದಂಥ ಸಂದರ್ಭದಲ್ಲಿ ವಿನೂತನವಾದ ಏನಾದರೂ ಒಂದು ಸಮಾಜಕ್ಕೆ ಒಳ್ಳೆಯದಾಗುವಂಥ ಕೆಲಸವನ್ನು ಮಾಡಬೇಕು ಅನ್ನೋಂಥ ಉತ್ಕಟ ಇಚ್ಛೆಯಿಂದ ಈ ಒಂದು ಚಂಡಿಕಾ ಯಾಗಕ್ಕೆ ಒಂದು ಮುನ್ನುಡಿಯನ್ನು ಬರೆದಿದ್ದಾರೆ. ಈಗ ಈ ಚಂಡಿಕಾ ಯಾಗದ ಪೂರ್ವಭಾವಿಯಾಗಿ ಒಂದು ಸುಮಾರು 5 ತಿಂಗಳ ಹಿಂದಿನಿಂದಲೇ ನಮ್ಮ ಯುವಕರು ಇದರ ಬಗ್ಗೆ ಶ್ರಮ ವಹಿಸ್ತಾ ಇದ್ದಾರೆ. ಕಾರ್ಯಕ್ರಮಗಳು ನಡೀತಾ ಇದೆ, ಬೇರೆ ಬೇರೆ ಶ್ರಮದಾನಗಳು ಅದೆಲ್ಲ ಮಾಡಿ ಈಗ ಒಂದು 22ನೇ ತಾರೀಕು ಏನು ಮಹಾಚಂಡಿಕಾ ಆ ತಾಯಿಯ ಒಂದು ಸೇವೆ ಆಗಲಿಕ್ಕಿದೆ. ಅದಕ್ಕಾಗಿ ಸಮಾಜದ ಎಲ್ಲ ಬಾಂಧವರಲ್ಲಿ ನನ್ನ ವಿನಂತಿ ಏನಂತ ಹೇಳಿದರೆ, ಧರ್ಮ ಕಾರ್ಯ ಮಾಡುವಾಗ ಪ್ರತಿಯೊಬ್ಬರು ಕೈ ಜೋಡಿಸೋಣ. ಹಿಂದೂ ಧರ್ಮದ ರಕ್ಷಣೆಗಾಗಿ ಒಂದು ಕಟಿಬದ್ಧರಾಗಿ ಈ ಸನಾತನ ಹಿಂದೂ ಧರ್ಮದ ಉಳಿವಿಗಾಗಿ ಇಂತಹ ಒಂದು ಧರ್ಮ ಕಾರ್ಯಗಳನ್ನು ಮಾಡುತ್ತಾ ಆ ದೇವರ ಅನುಗ್ರಹವನ್ನು ಪಡೆಯುತ್ತಾ ಹಿಂದೂ ಧರ್ಮವನ್ನು ಇನ್ನಷ್ಟು ಸದೃಢಗೊಳಿಸುವಂಥ ಒಂದು ಕೈಂಕರ್ಯವನ್ನು ಇಲ್ಲಿ ಮಾಡಲಿದ್ದಾರೆ. ಅದಕ್ಕಾಗಿ ಎಲ್ಲರ ಸಹಾಯ ಪ್ರೋತ್ಸಾಹವನ್ನು ನಾವು ಬಯಸ್ತೇವೆ. ಹಾಗೆಯೇ ಆ ಮಹಾತಾಯಿಯ ಅನುಗ್ರಹದಿಂದ ಈ ಕಾರ್ಯಕ್ರಮ ಯಶಸ್ವಿಯಾಗಿ ನಡೆಯಲಿ ಅಂತ ಆ ಮಹಾತಾಯಿಯ ಚರಣಾರವಿಂದಗಳಲ್ಲಿ ಪ್ರಾರ್ಥನೆ ಮಾಡ್ತೇವೆ.
ನೀವು ಇದೀಗ ಈ ಚಂಡಿಕಾ ಯಾಗದ ಸಂಪೂರ್ಣ ಮುಂಜಾಗ್ರತೆ ವಹಿಸಿದ್ದೀರಾ. ಇದೀಗ ಚಪ್ಪರ ಪೂಜೆ ಕೂಡ ಆಯಿತು. ಇದಕ್ಕೋಸ್ಕರ ಎಷ್ಟೆಲ್ಲ ತಯಾರಿ ಮಾಡ್ತಾ ಇದ್ದೀರಾ ನೀವು? ಎಷ್ಟು ದಿನ ತಯಾರಿ ಮಾಡ್ತಾ ಇದ್ದೀರಾ? ಇದೀಗ ಆ ದಿನ ಹತ್ತಿರ ಬರ್ತಾ ಇದೆ, ಎಷ್ಟು ಉತ್ಸಾಹದಿಂದ ಇದ್ದೀರಾ?
ಸೂರ್ಯನಾರಾಯಣ ದೇವಸ್ಥಾನಡು ಪ್ರಥಮವಾದ ಚಂಡಿಕೆಯಾಗ ಅವನು ಪರಸ್ಪರ ಯುವಕ ಮಂಡಲದ 20ನೇ ವರ್ಷದ ಕಾರ್ಯಕ್ರಮ. ಐದುಂಬು ಅನೇಕ ವರ್ಷದ ಬೇರೆ ಬೇರೆ ಕಾರ್ಯ, ಆರೋಗ್ಯ ಮೇಲೆ ಇಪ್ಪು ಬೇರೆ ಬೇರೆ ರೀತಿಯ ಕಾರ್ಯಕ್ರಮ ಮಲ್ತೊಂದು. 20ನೇ ವರ್ಷದ ಕಾರ್ಯಕ್ರಮ ದಾದ ಮಲ್ಪೊಡು ಪನ್ಪುನ ವಿಚಾರ ಬಂದಾಗ ಇಡೀ ಹಿಂದೂ ಸಮಾಜನ ಸೇರ್ಸದು ಈ ಕಾರ್ಯಕ್ರಮ ಆವೊಡು ಪನ್ಪುನ ಉದ್ದೇಶದಿಂದ ಮಲ್ತ. ಇನಿ ಎಂಕ್ಲು ನಿರೀಕ್ಷೆಡ್ದು ಜಾಸ್ತಿ ಇಡೀ ಊರ್ದ ಜನಕ್ಕೂ ಸಪೋರ್ಟ್ ಉಂಡು. ದಾಯೆ ಎಂಕ್ಲೆನ ಫಸ್ಟದ ಉದ್ದೇಶ ಇತ್ತು ಒಂತೆ ಜನ ಸೇರ್ಸೋದು ಮಲ್ಪುಗ. ಇನಿ ಊರ್ದ ಅವಲೋಲು ಮೀಟಿಂಗ್ ಮಲ್ತ, ಸುಧಾರಣೆ ಒಂಜಿ 10-35 ಕೋಟಿ ಮೀಟಿಂಗ್ ಮಲ್ತ. ಮೀಟಿಂಗ್ ಮಲ್ಪನಾಗ ಜನಕ್ಲೆನ ಸಪೋರ್ಟು ಬರಿ ಮಲ್ಲ ರೀತಿ ತಿಕ್ಕಡು. ಅಂಚಾದ್ ಈ ಕಾರ್ಯಕ್ರಮ ಅಂಚನೆ ಎಂಕ್ಲೆನ ಕಾರ್ಯಕರ್ತೆಯನ್ನು ಉತ್ಸವ ಒಂದು ರಡ್ಡು ಒಟ್ಟು ಸೇರ್ದು ಈತ್ ಮಲ್ಲ ಕಾರ್ಯಕ್ರಮ ಒಂಜಿ ಆವಾರ ಆವಡಂಡ ಐಕೊಂಜಿ ಕಾರಣ ಐತೊಟ್ಟುಗು ಎಂಚ ಮಲ್ಪೊಡು ಅಂತ ಉದ್ದೇಶ ದೀದ್ ಐತೊಟ್ಟುಗು ಒರ್ಂಬ ಕಾರ್ಯಕ್ರಮನ ಆಯೋಜನೆ ಮಲ್ತ. ಪ್ರಥಮ ಕಾರ್ಯಕ್ರಮ ಪೋಸ್ಟರ್ ಬಿಡುಗಡೆ. ಆ ಪೋಸ್ಟರ್ ಬಿಡುಗಡೆನ ನಮ್ಮನ ಊರ್ದ ಪ್ರತಿ ಜಾತಿ ಪ್ರಮುಖರನ್ನು ಕುಲ್ಲಾದು ದಮಣ ಸಮಾಜೋಡು ಸಮಾನತೆ ಬರೋಡು ಮನ್ಪುನಂಚಿನ ಉದ್ದೇಶ ದೀದ್ ಪ್ರತಿ ಜಾತಿ ಪ್ರಮುಖರನ್ನು ಕುಲ್ಲ ಜಾತಿ ಪ್ರಮುಖರ ಮುಖಾಂತರ ಪೋಸ್ಟರ್ ಬಿಡುಗಡೆ ಮಾಡ್ತಾರೆ. ಎರಡನೇ ಕಾರ್ಯಕ್ರಮ ಆಮಂತ್ರಣ ಪತ್ರಿಕೆ ಬಿಡುಗಡೆ. ಆಮಂತ್ರಣ ಪತ್ರಿಕೆ ಬಿಡುಗಡೆ ನಮ್ಮನ ಊರುಡಿಪುನಂಚಿನ ಸಮಾಜಮುಖಿ ಕೆಲಸ ಮಲ್ಪುನಂಚಿನ ಸಂಘ ಸಂಸ್ಥೆ, ಯುವಕ ಮಂಡಳಿ, ಫ್ರೆಂಡ್ಸ್ ಕ್ಲಬ್ ಇಂಚಿನ ಸಂಘಟನೆದಾಗಲೇನು ಕುಲ್ಲಾದು ಆ ಆಮಂತ್ರಣ ಪತ್ರಿಕೆ ಬಿಡುಗಡೆ ಮಲ್ತ. ಆಮಂತ್ರಣ ಪತ್ರಿಕೆ ಬಿಡುಗಡೆ ಮಲ್ತದ್ದು ಆ ಆಮಂತ್ರಣ ಪತ್ರಿಕೆಗೆ ಕಟೀಲು, ಬಪ್ಪನಾಡು, ಪೊಳಲಿ ಈ ಮೂಜಿ ಕ್ಷೇತ್ರಲ್ಲ ಅವರು ಪೂಜೆ ಮಲ್ತ. ಪೂಜೆ ಮಲ್ತದಂಚಿನ ಆಮಂತ್ರಣ ಪತ್ರಿಕೆ ಪ್ರತಿ ಇಲ್ಲಿಲ್ಲಳ ಅವರು ವಿಶಿಷ್ಟವಾದ ಪ್ರತಿ ಇಲ್ಲಳ್ಳ ಪೋದು ದೇಪಂಡ ಇನಿ ಅನೇಕ ಆಮಂತ್ರಣ ಪತ್ರಿಕೆ ಬರ್ಪುಂಡು. ಈ ಒಂಜಿ ವಿಶಿಷ್ಟವಾಡು ದೇಪಂಡ ನೆಕ್ಕೊಂಜಿ ಜನಕ್ಕೆ ಧಾರ್ಮಿಕತೆ ಪುಟ್ಟೋಡು ಬಂತಂದು ಉದ್ದೇಶದ ಇದು ಪ್ರತಿ ಇಲ್ಲದ ತುಳಸಿ ಕಟ್ಟದ ಎದುರುಡು ಒಂಜಿ ಬಚ್ಚಿರ ಬಜ್ಜೆ, ನಮ್ಮ ತುಳುನಾಡು ಸಂಸ್ಕೃತಿಯ ಬಚ್ಚಿರ ಬಜ್ಜೆ ಅಕ್ಷತೆ ಅವಿನ ದೀದು ಪ್ರಾರ್ಥನೆ ಮಲ್ತದ್ದು ಪ್ರತಿ ಇಲ್ಲಡ್ಲ ಅವಿನ ಆಮಂತ್ರಣ ಪತ್ರಿಕೆ ಕೊರಿ. ಸರಿಸುಮಾರು 6,000 ಆಮಂತ್ರಣ, 6,000 ಇಲ್ಲಾಗ್ಬೋದು ಆಮಂತ್ರಣ ಪತ್ರಿಕೆ ಕೊಡ್ತಾ. ಐದು ಬೊಕ್ಕ ಇನಿ ಮಹಿಳೆಯರು ಮಾತೆಯರು ಒಟ್ಟು ಮಲ್ಪಡು ಅನ್ಪುನ ಉದ್ದೇಶದಿಂದ ಇನಿ ಕಾರ್ಯಾಲಯ ಉದ್ಘಾಟನೆ ಮಲ್ತ. ಆ ಕಾರ್ಯಾಲಯ ಆ ಮಾತೆಯರ್ನ ಕೈ ಹಿಡ್ದೆ ಆ ಕಾರ್ಯಾಲಯ ಉದ್ಘಾಟನೆ ಮಲ್ತ. ಐದು ಬೊಕ್ಕ ಇನಿ ಚಪ್ಪರ ಮುಹೂರ್ತ ಇನಿ ಆಂಡ್ ಅಂಚಿನ ಒರ್ಮ ಕಾರ್ಯಕ್ರಮ ಆಯೋಜನೆ ಮಲ್ತ. ಸರಿಸುಮಾರು ಎಂಕ್ಲೆನ ಅಂದಾಜು ಪ್ರಕಾರ ಒಂಜಿ 15,000 ಜನ ರಡ್ಡು ದಿನೊಟ್ಟು. ಐದು ತುಂಬು ಅರಸ್ಕಟ್ಟೆ ಹಿಡ್ದು ಹೊರಕಾಣಿಕೆ ಉಂಡು. ಹೊರಕಾಣಿಕೆ ಬತ್ತದು ಮೂಲು ಪುನೀತ ಭಜನೆ, ಭಜನಾ ಕಮ್ಮಾಟ ಆಯೋಜನೆ ಮಲ್ತ. ಸರಿಸುಮಾರು 1,000 ಜೋಕ್ಲಿ ಹಿಡ್ದು ಒಂದೇ ಪುರ್ತುಕು ಭಜನಾ ಕಮ್ಮಾಟನ ಆಯೋಜನೆ ಮಲ್ದ. ಐತೊಟ್ಟುಗು ಮನದಾನಿ ಪುಲ್ಯನ 7, 7:30 ಗಂಟೆಗೆ ಚಂಡಿಕಾಗ ಪ್ರಾರಂಭ ಆಪುಂಡು. ಬಯ್ಯದ, ಸಾರಿ, ಮಧ್ಯಾಹ್ನದ 12 ಗಂಟೆಗೆ ಪೂರ್ಣಾವತಿ ಒಟ್ಟುಗು ನಮ್ಮನ ಮಾತ ಸ್ವಾಮಿಲಾಗು ಸರಿ ಸುಮಾರು ಒರ್ಮ ಸ್ವಾಮಿಲು ಅಂಚನೆ ಕಟೀಲ್ ಲಕ್ಷಣೇರು ಮೊದಲು ಆ ಪೊರ್ತುಗೆ ಇಪ್ಪೇರು ಪೂರ್ಣಾವತಿ ಪೊರ್ತುಗು. ಐತೊಟ್ಟು ಐದು ಬೊಕ್ಕ ಅನ್ನ ಸಂತರ್ಪಣೆ, ಪ್ರಸಾದ ವಿತರಣೆ, ಐದು ಬೊಕ್ಕ ವೇದಿಕೆ ಜೋಕ್ಲಿಡ್ದು ಪುನೀತ ಭಜನೆ, ಐದು ಬೊಕ್ಕ ಸಾಂಸ್ಕೃತಿಕ ಕಾರ್ಯಕ್ರಮ, ಐದು ಬೊಕ್ಕ ವಿಠಲ್ ನಾಯಕರ ಕಾರ್ಯಕ್ರಮ, ಐದು ಬೊಕ್ಕ ಸಭಾ ಕಾರ್ಯಕ್ರಮ, ಐದು ಬೊಕ್ಕ ಶಿವದೂತಕಲ ಕಾರ್ಯಕ್ರಮ. ಈತ ಕಾರ್ಯಕ್ರಮದ ರೂಪುರೇಷ. ಇನಿ ಇಡೀ ಸಮಾಜ, ಹಿಂದೂ ಸಮಾಜ ಒಟ್ಟು ಸೇರುಡು ಪನ್ಪುನಂಚಿನ ಒಂಜೇ ಉದ್ದೇಶದ ಇದು ಈ ಕಾರ್ಯಕ್ರಮವನ್ನು ಆಯೋಜನೆ ಮಲ್ತ. ಈ ಮುಟ್ಟ ಕಾರ್ಯಕ್ರಮಲ ಅವು ಊಲ ಬೈಜಿ ಇಡೀ ಮಾತ ಪಕ್ಷದಗ್ಲು ನೆಟ್ಟು ಒಟ್ಟು ಸೇರಿದೇವೆ, ಮಾತ ಜಾತಿ ಪ್ರಮುಖರಾಗ್ಲೂ ಒಟ್ಟು ಸೇರಿದೇವೆ, ಇಡೀ ಊರು ಊರು ಒಟ್ಟು ಸೇರಿದೆ. ಕಮಂಡ ಪರಸ್ಪರ ಯುವಕ ಮಂಡಲ ಒಂಜಿ ಪುದರ್ ಮಾತ್ರ ನೆಟ್ಟು ಇಡೀ ಊರ್ದ ಇಡೀ ಹಿಂದೂ ಸಮಾಜ ಒಟ್ಟು ಸೇರಿದು ಮೂಲ ಈ ಕಾರ್ಯಕ್ರಮವನ್ನು ಆಯೋಜನೆ ಆತುಂಡು. ಮುಖಾಂತರ ಮಾತೆರ್ಲ ಬರೋಡು, ಈ ದೇವಿನ ಒಂಜಿ ಆಶೀರ್ವಾದ ನಮ್ಮ ಮಿತ್ತು ಇಪ್ಪೋಡು, ನಮ್ಮ ಊರು ಇಪ್ಪೋಡು, ಈ ಊರು ನನಾತು ಬೆಳಗೋಡು ಬಂತ ವಿಚಾರ ಈ ಇಲ್ಲ ಮಾಧ್ಯಮದ ಮುಖಾಂತರ ಪನ್ನೊಂದು.
ಜೊತೆ ಪರಸ್ಪರ ಯುವಕ ಮಂಡಳದ ಪ್ರಧಾನ ಕಾರ್ಯದರ್ಶಿಯಾಗಿರುವಂಥ ಸರ್, ನೀವು ಇದಕ್ಕೋಸ್ಕರ ಎಲ್ಲರೂ ಹೇಳೋ ಪ್ರಕಾರ ಇದೀಗ ನಿಮ್ಮ ಪರಸ್ಪರ ಯುವಕ ಮಂಡಳ 20 ವರ್ಷ ಪೂರೈಸಿದೆ. ಅದರ ಒಂದು ಆ ಖುಷಿಯಲ್ಲಿ ನೀವು ಈ ರೀತಿಯಾಗಿ ಒಂದು ಪೂಜಾ ಕೈಂಕರ್ಯ ಮಾಡೋ ಮೂಲಕ ನೀವು ಅದನ್ನು ಸೆಲೆಬ್ರೇಟ್ ಇದು ಈ ಪರಸ್ಪರ ಯುವಕ ಮಂಡಲಕ್ಕೆ ನೀವು ಎಷ್ಟೆಲ್ಲ ವರ್ಷದಿಂದ ಕಾರ್ಯನಿರ್ವಹಿಸ್ತಾ ಇದ್ದೀರಾ ಮತ್ತು ಇದೀಗ ಈ ಮಹತ್ ಕಾರ್ಯ ಇದಕ್ಕೆ ನೀವು ಎಷ್ಟು ಉತ್ಸುಕರಾಗಿದ್ದೀರಾ?
ಪರಸ್ಪರ ಯುವಕ ಮಂಡಲದ 20ನೇ ವರ್ಷದ ಒಂದು ಕಾರ್ಯಕ್ರಮನ ಮರಣಿ ಮೀಟಿಂಗ್ ಇತ್ತಿನಾಗ ಎಂಚಿನ ಆಯೋಜನೆ ಮಲ್ಪುಲಿ ಬಂದಾಗ ಈ ಸರ್ತಿ ಒಂದು ವಿಭಿನ್ನಮಯ ರೀತಿ ಇಡೀ ಹಿಂದೂ ಸಮಾಜನ ಒಟ್ಟು ಮಲ್ಪುನಂಚಿನ ಮಲ್ಪೋಡು ಪನ್ಪುನ ನಿಟ್ಟಿಡ್ ಪರಸ್ಪರ ಯುವಕ ಮಂಡಲ 20 ವರ್ಷದ ಕಾರ್ಯಕ್ರಮ ವಿಜೃಂಭಣೆ ಮಲ್ಪೋಡು ಪನ್ಪುನ ನಿಟ್ಟಿಡ್ ಕಾರ್ಯಕ್ರಮ ಆಯೋಜನೆ ಮಾಡ್ತಾರೆ. ಅಂಚದ ಮಲೆನಾಡದ ತಪ್ಪಳ್ಳಿ ಪುನಂಚಿನ ಈ ಪ್ರಕೃತಿ ಸೌಂದರ್ಯದ ಮಂಡಿಯಲ್ಲಿ ಪುನಂಚಿನ ಸುವರ್ಣ ನದಿತ ತಟ್ಟಟಿ ಪುನಂಚಿನ ಸೂರ್ಯನ ದೇವಸ್ಥಾನದ ಇಡೀ ಐನು ಮಾಗನದ ಇಡೀ ಹಿಂದೂಲೇನು ಒಟ್ಟು ಮಂತದ್ದು ಪರಸ್ಪರ ಯುವಕ ಮಂಡಲದ ಮುತಾಲಿಕೆ ಈ ಕಾರ್ಯಕ್ರಮ ಒಂಜಿ ಮಹಾಚಂಡಿಕೆಯಾಗ ಮಲ್ಪೊಡು ಪನ್ಪುನ ಒಂಜಿ ನಿರ್ಣಯ ಆದಿತ್ತಂಡ. ಆ ನಿಟ್ಟಿಡ್ ಇಡೀ ಇಡೀ ಹಿಂದೂ ಸಮಾಜ ಒಟ್ಟು ಮಲ್ತದ್ದು ನಿರ್ಧಾರ ಅಂತ ಡಿಸೆಂಬರ್ 22 ತಾರೀಕು ಮಹಾಚಂಡಿಕೆಯಾಗ ಮಲ್ಪೊಡು ಸಂಕಲ್ಪ ಅಂತ. ಅನೇಕ ಜನಪರವಂತಿನ ಕಾರ್ಯಕ್ರಮ ಮಲ್ತೊಂದು ಬತ್ತನ ಪರಸ್ಪರ ಯುವಕ ಮಂಡಲಿ ಸೇವಾ ಜಾಗರಣ ಮಲ್ತದ್ದು, ಅನಾಥರಿಗೆ, ಬಡವರಿಗೆ ಬೇತೆ ಬೇತೆ ಜನಪರ ಕಾರ್ಯಕ್ರಮ ಮಲ್ತೊಂದು ಬರ್ತದೆ. ಕ್ರೀಡಾಕೂಟ, ಆರೋಗ್ಯ ಮೇಳ, ಆರೋಗ್ಯ ಶಿಬಿರ, ರಕ್ತದಾನ ಶಿಬಿರ ಇಂಚಿತ್ತಿ ಬೇತೆ ಬೇತೆ ಕಾರ್ಯಕ್ರಮ ಆಯೋಜನೆ ಮಾಡ್ತದೆ. ಇನಿ 20ನೇ ವರ್ಷಕ್ಕೂ ವಿಜೃಂಭಣೆದ ಕಾರ್ಯಕ್ರಮ ಮಹಾಚಂಡಿಕೆಯಾಗ ಮಲ್ಪೊಡು ಅಂತ ಸಂಕಲ್ಪ ಮಾಡ್ತಾನೆ. ಈ ಕೊರ್ಲ ಕಾರ್ಯಕ್ರಮ ಇಡೀ ಊರ ಪರ ಊರದ ಸಮಸ್ತ ಹಿಂದೂ ಬಾಂಧವ್ಯ ಒಟ್ಟು ಸೇರಿದ ಈ ಕಾರ್ಯಕ್ರಮ ನೆರವೇರುಡು ಪನ್ಪುನ ಸಂಕಲ್ಪ ದೊಟ್ಟು ಈ ಕಾರ್ಯಕ್ರಮ ಆಯೋಜನೆ ಮಾಡ್ತಾರೆ.
ಕೇನ ಪ್ರಕಾರ ಸುರುಟು ಅವನು ಚಂಡಿಕಾ ನಿಕ್ಲೆ ಒಂಜಿ ಆರಂಭ ಮಲ್ತೊಂದುಲ್ಲೆರ್.
ಪರಸ್ಪರ ಯುವಕ ಮಂಡಲ ಒಂಜಿ ವಿಭಿನ್ನ ರೀತಿಯ ಕಾರ್ಯಕ್ರಮ ಆಯೋಜನೆ ಮಾಡ್ತದೆ. ಇಡೀ ಮುಟ್ಟಲ್ಲ ವಿಭಿನ್ನ ರೀತಿಯ ಕಾರ್ಯಕ್ರಮ ಆಯೋಜನೆ ಮಾಡ್ತದೆ ಯುವಕ ಮಂಡಲ. ಇನಿ ಸರಿಸುಮಾರು ಒಂಜಿ ಕೇವಲ ಒಂಜಿ 30 ಜನ ಇಪ್ಪುನಂಚಿನ ಕಾರ್ಯಕ್ರಮ ಒಂಜಿ ತಂಡ. ಆ ತಂಡ ಪ್ರತಿಯೊಂಜಿ ಕೆಲ ರೆಡಿ. ಇನಿ ಕಾರ್ಯಕರ್ತರ ತಿಂಗಳು ಆಯ್ತು ಜವಾಬ್ದಾರಿ ದೆತ್ತೊಂದು ಆ ಕಾರ್ಯಕರ್ತರ ಪ್ರತಿಯೊಂಜಿ ಕೆಲಸ ಕಾರ್ಯಗಳ ಒಂಜಿ ಸಕ್ರಿಯ ಇರುತ್ತೆ. ಇನಿ 12 ಗಂಟೆ ಪಡು, 1 ಗಂಟೆ ರಾತ್ರಿ ಪಡು, ಏತ್ ಕೊಡ್ತಾಡು ಆ ಕಾರ್ಯಕರ್ತರ ಸಕ್ರಿಯವಾದ ಬರ್ತದೆ ಕೆಲಸ ಮಲ್ಪುನ ಆ ಧೈರ್ಯ ಕಾರ್ಯಕರ್ತರು ಸುರುಕಾದ ಕೇಂಡ ದಾದ ಮಲ್ಪುಗ ಎಂಕುಲು ಉಲ್ಲರ ಆ ಉಲ್ಲ ಎಂಕುಲು ಪ್ರತಿಯೊಂಜಿ ಕಾರ್ಯಕ್ರಮ ಎಂಕುಲು ನಿಕುಲು ಉಲ್ಲ ಮನ್ನ ನಿರ್ಧಾರ ಅಕಲ್ ಪಂಡಿರ ಆಯ್ತು. ಈ ಕಾರ್ಯಕ್ರಮ ಪೂರ ನನ್ನ ನೇತೃತ್ವ ಜಗದೀಶ್ ಅಂಚೆ ನೇತೃತ್ವ ಈ ಕಾರ್ಯಕ್ರಮ ಅಂಚಾದ ಬಾರಿ ಪೊರ್ಲುಡು ದೇವಿನ ಅನುಗ್ರಹದ ಪೊರ್ಲುಡು ಈ ಆಯೋಜನೆ ಆವೊಂದು. ಅವು ಊರ್ದಕ್ಲನ ಹಿರಿಯರ್ನಕ್ಲ ಮಾರ್ಗದರ್ಶಕ ಪೂರ ಸೂರ್ಯನ ದೇವರನ್ನ ಈ ಅನುಗ್ರಹದೊಟ್ಟಿಗೆ ಪೊರ್ಲುಡು ರೀತಿ ಆತ ನನ್ನ ಆ ಅನುಗ್ರಹ ಮಾತ್ರೆಗಳ ಈ ಊರ್ದಕ್ಲೆ ಮಾತ್ರ ತಿಕ್ಕಾಡುವ ಆಸೆ.
अयि मयि दीनदयालुतया कृपयैव त्वया भवितव्यमुमे। अयि जगतो जननी कृपयासि यथासि तथानुमितासि रते। यदुचितमत्र भवत्युररीकुरुता दुरितापमपाकुरुते। जय जय हे महिषासुरमर्दिनि रम्यकपर्दिनि शैलसुते। अयि गिरिनन्दिनि नन्दितमेदिनि विश्वविनोदिनि नन्दनुते। गिरिवरविन्द्यशिरोधिनि वासिनि विष्णुविलासिनि।